ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಪುಷ್ಪ ಅಂತ. ಸೊ ಇವತ್ತು ನಾವು ಉಗ್ರಾಣದಲ್ಲಿ ಕಂಡು ಬರುವ ಅಥವಾ ದಾಸ್ತಾನು ದಾಸ್ತಾನು ಕೀಟಗಳು ಅಂತಾನೂ ಅಂತಾರೆ, ಉಗ್ರಾಣಿನಲ್ಲಿ ಕಂಡು ಬರುವಂತ ಕೀಟಗಳು ಮತ್ತೆ ಅವುಗಳ ನಿರ್ವಹಣಾ ಕ್ರಮಗಳನ್ನ ಹೇಗೆ ಅಂತ ತಿಳ್ಕೊಳ್ಳೋಣ. ಈಗೆಲ್ಲ ಕಟಾವು ಎಲ್ಲ ಮುಗಿದಿದೆ, ಒಕ್ಕಣೆ ಕಾರ್ಯ ಎಲ್ಲ ಮುಗಿದಿದೆ. ಸೊ ಈಗ ನಿಮ್ಮ ದಾಸ್ತಾನನ್ನ ಹೇಗೆ ಸಂರಕ್ಷಿಸ್ಕೋಬಹುದು ಕೀಟಗಳಿಂದ ಅನ್ನೋದೊಂದು ಚಾಲೆಂಜಿಂಗು. ಸೊ ಉಗ್ರಾಣ ಕೀಟಗಳು ಅಥವಾ ದಾಸ್ತಾನ ಕೀಟಗಳು, ಈ ರೀತಿ ಕೀಟಗಳನ್ನ ನೀವು ತಾವು ನೋಡಿರ್ತೀರ. ಸೊ ಎಸ್ಪೆಷಲಿ ಈ ಪಲ್ಸ್ ಕ್ರಾಪ್ಸ್ ಅಂದ್ರೆ ದ್ವಿದಳ ಧಾನ್ಯಗಳು. ಸೊ ಅಕ್ಕಿನಲ್ಲೂ ನೋಡಿರ್ತೀವಿ, ಅಕ್ಕಿನಲ್ಲಿ ಕಾರ್ಸೆರ ಸಫಲೋನಿಕ ಅಂತ ಒಂದು ಅಕ್ಕಿ ಹುಳು ಹುಳುನ ಇರುತ್ತೆ. ಮೇನ್ ಆಗಿ ಕಾಳುಗಳಲ್ಲಿ, ಡಬ್ಬಿಗಳಲ್ಲೂ ಸದಾ ಈ ತರ ಚಿಕ್ಕ ಚಿಕ್ಕ ದುಂಬಿಗಳು ಮತ್ತೆ ಚಿಕ್ಕ ಚಿಕ್ಕ ಕೀಟಗಳು ಸೊ ನೋಡ್ತಾ ಇರ್ತೀವಿ ನಾವು. ಸೊ ದುಂಬಿಗೆ ಜಾತಿಗೆ ಸೇರಿದ್ದು ಬ್ರೂಚಿಡ್ಸ್ ಅಂತಾನು ಅಂತಾರೆ ಇಂಗ್ಲಿಷ್ ಅಲ್ಲಿ. ಸೊ ಇವುಗಳ ಜಾತಿಗೆ ಸೇರಿದಂತ ಕೀಟಗಳು ಈ ಸ್ಟೋರೇಜ್ ಪೆಸ್ಟ್ಸ್ ಅಥವಾ ಪೋಸ್ಟ್ ಹಾರ್ವೆಸ್ಟ್ ಪೆಸ್ಟ್ ಅಂತೀವಿ, ಕಟಾವಿನ ನಂತರ ಕಂಡು ಬರುವಂತ ಕೀಟಗಳು. ಸೊ ಇದು ಮುಖ್ಯವಾಗಿ ಅಕ್ಕಿನಲ್ಲಿ ಇವೆಲ್ಲ ನೋಡೇ ಇರ್ತೀರ, ಅಕ್ಕಿನಲ್ಲಿ ಸದಾ ಹುಳಗಳು ಆ ಮತ್ತೆ ಈ ಬ್ರೂತಿಡ್ಸ್ ಸಣ್ಣ ಸಣ್ಣ ಬೀಟಲ್ ದುಂಬಿಯ ಜಾತಿಗೆ ಸೇರಿದಂತ ಕೀಟಗಳು. ಸೊ ಈ ಕೀಟಗಳು ಬರೋದಕ್ಕೆ ಅಥವಾ ಕಟಾವಿನ ನಂತರ ಚೆನ್ನಾಗಿ ಒಣಗಿಸಿರ್ತೀವಿ, ಎಲ್ಲ ಮಾಡಿರ್ತೀವಿ, ಆದ್ರೂ ಈ ಕೀಟಗಳು ಯಾಕೆ ಬರ್ತವೆ ಅನ್ನೋದು ಒಂದು ಕ್ವಶನ್. ಯಾಕೆ ಕೀಟಗಳು ಕಟಾವಿನ ನಂತರ ಏನಕ್ಕೆ ಕಾಣಿಸ್ಕೋತವೆ ಅನ್ನೋದಾದ್ರೆ, ಮೇಯ್ನ್ ಆಗಿ ಇದಕ್ಕೆ ಪ್ರಮುಖ ಕಾರಣ ಮಾಯಿಶ್ಚರ್, ಅಂದ್ರೆ ನೀರಿನ ಅಂಶ. ಸೊ ಒಣ ಕಾಳುಗಳಲ್ಲೂ ಸದಾ ಇಷ್ಟು ಪ್ರಮಾಣದಲ್ಲಿ ನೀರಿನ ಅಂಶ ಇದ್ರೆ ಮಾತ್ರ. ಅದಕ್ಕಿಂತ ಜಾಸ್ತಿ ಆದ್ರೆ ಈ ಕೀಟಗಳು ಮತ್ತೆ ಈ ಚಿಟ್ಟೆಗಳು ಮೊಟ್ಟೆ ಇಡೋದು ಮತ್ತೆ ಈ ಬ್ರೂಚಿಡ್ಸ್ ದುಂಬಿ ಜಾತಿಗೆ ಸೇರಿದಂತ ಕೀಟಗಳು, ದಾಸ್ತಾನು ಕೀಟಗಳು ಹೆಚ್ಚಾಗ್ತವೆ. ಹಂಗಾದ್ರೆ ಎಷ್ಟು ಪ್ರಮಾಣದಲ್ಲಿ ಇರಬೇಕು ಅನ್ನೋದಾದ್ರೆ ನೋಡಿ, ಸೊ ಬೀಜ ಸಂಗ್ರಹಣೆಗೆ ಸುರಕ್ಷಿತ ತೇವಾಂಶದ ಅಂಶ ಎಷ್ಟಿರ್ಬೇಕು ಅಂತ ಅಂದ್ರೆ ಏಕದಳ ಧಾನ್ಯಗಳಲ್ಲಾದ್ರೆ ಶೇಕಡ ಹತ್ತರಿಂದ ಹನ್ನೆರಡು ಪರ್ಸೆಂಟ್. ಸೊ ಈಗ ನೀವು ಬಿತ್ತನೆ ಬೀಜ ಅಥವಾ ಕಟಾವಿನ ನಂತರ ನೀವೇನಾದ್ರು ಬೀಜೋತ್ಪಾದನೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ರೆ, ಬೀಜೋತ್ಪಾದನೆ ಅಂತಂದ್ರೆ ಕರ್ನಾಟಕ ಬೀಜ ನಿಗಮ, ರಾಷ್ಟ್ರೀಯ ಬೀಜ ನಿಗಮ ಹಾಗೂ ಕೃಷಿ ವಿಶ್ವವಿದ್ಯಾನಿಲಯಗಳು, ಕೃಷಿ ವಿಶ್ವವಿದ್ಯಾನಿಲಯ ವಿ ಸಿ ಫಾರಂ ಆಗಿರ್ಬೋದು, ನಮ್ಮ G K V K Bengaluru ಆಗಿರ್ಬೋದು, ಇವರ ವತಿಯಿಂದ ಸೀಡ್ ಪ್ರೊಡಕ್ಷನ್ ಪ್ಲಾಟ್ಸ್ಗಳು ಸೆಲೆಕ್ಟ್ ಆಗಿರ್ತವೆ ಈ ವಲಯ ಆರು, ಆ, ಇದು ಕೃಷಿ ವಲಯದಲ್ಲಿ. ಅಂದ್ರೆ ಕೃಷಿ ವಲಯ ಆರು ಅಂತಂದ್ರೆ ಈ ರಾಮನಗರ ಆಗಿರ್ಬೋದು, ಅಂದ್ರೆ ಬೇರೆ ವಲಯದಲ್ಲಿ ಕಂಡು ಬರಲ್ವಾ ಅಂತ ಅಲ್ಲ, ನಮ್ಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿ ಹೇಳ್ತಾ ಇದ್ದೀನಿ. ಈ ವಲಯಗಳಲ್ಲಿ ಕೆಲವು ಗ್ರಾಮಗಳನ್ನ ಅವರು ಅಡಾಪ್ಟ್ ಮಾಡ್ಕೊಂಡಿರ್ತಾರೆ ಬೀಜೋತ್ಪಾದನಾ ಗ್ರಾಮಗಳಾಗಿ. ಅಂದ್ರೆ ಯೂನಿವರ್ಸಿಟಿ ಸೀಡ್ ಕೊಡುತ್ತೆ ಅಥವಾ ಕರ್ನಾಟಕ ಬೀಜ ನಿಗಮ ಉತ್ತಮವಾದ ಬಿತ್ತನೆ ಬೀಜಗಳನ್ನ ಕೊಡ್ತಾರೆ. ಅದನ್ನ ಬೆಳೆದ ನಂತರ ನೀವು ರಾಷ್ಟ್ರೀಯ ಬೀಜ ನಿಗಮಕ್ಕೆ ಅಥವಾ ಕರ್ನಾಟಕ ರಾಜ್ಯ ಬೀಜ ನಿಗಮಕ್ಕೆ ಅಥವಾ ಕೃಷಿ ವಿಶ್ವವಿದ್ಯಾನಿಲಯಗಳಿಗೆ ವಾಪಸ್ ಕೊಡುವಂಥದ್ದು. ಅದನ್ನ ನಾವು ಸೀಡ್ ಪ್ರೊಡಕ್ಷನ್ ಪ್ಲಾಟ್ಸ್ ಅಂತ ಅಂತೀವಿ ಅಥವಾ ಸೀಡ್ ಪ್ರೊಡಕ್ಷನ್ ಸ್ಕೀಮ್ಸ್ ಅಂತ ಅಂತೀವಿ. ರೈತರಿಗೆ ಕೊಟ್ಟು ರೈತರಿಂದ ಬೆಳೆಸಿ ರೈತರಿಂದ ಯೂನಿವರ್ಸಿಟಿ ತಗೊಳ್ಳುವಂಥದ್ದು. ಸೊ ಅದಕ್ಕೆ ಉತ್ತಮವಾದ ಬೆಲೆನೂ ಕೂಡ ನಿಗದಿಪಡಿಸಿರ್ತಾರೆ ಆ ವಿಶ್ವವಿದ್ಯಾನಿಲಯದ ವತಿಯಿಂದ. ಆವಾಗ ತಂದು ಕೊಡ್ತೀರ ದಾಸ್ತಾನುನ ಕಟಾವಿನ ನಂತರ ಅವಾಗ ಒಂದು ಟೆಸ್ಟ್ ಮಾಡ್ತಾರೆ. ಅದರಲ್ಲಿ ಮೇನ್ ಟೆಸ್ಟ್ ಅಂದ್ರೆ ಈ moisture test. So moisture test ಯಾಕೆ ಮಾಡ್ತಾರೆ? ಸೊ ಮೇನ್ ಆಗಿ ಒಂದು ಮಿಷಿನ್ ಇದೆ ನೋಡ್ಬೋದು, ತೇವಾಂಶ ಪರೀಕ್ಷಾ ಮಾಪನ ಅಂದ್ಬಿಟ್ಟು. ಇದರಲ್ಲಿ ಒಂದು ಗ್ರಾಮ್ನಷ್ಟು ಕಾಳುಗಳನ್ನ ಅದರಲ್ಲಿ ಇಟ್ಟು ಪರೀಕ್ಷೆ ಮಾಡ್ತಾರೆ. ಆ ಪರೀಕ್ಷೆ ಮಾಡಿದಾಗ ಈ ರೇಂಜ್ ತೋರಿಸ್ಬೇಕು ಅದು. ಸೊ ಹತ್ತು ಹತ್ತು ಪರ್ಸೆಂಟು ಅಥವಾ ಹನ್ನೊಂದು ಪರ್ಸೆಂಟು, ಹನ್ನೆರಡು ಪರ್ಸೆಂಟು. ನೀವು ಭತ್ತ ಏನಾದ್ರು ತಗೊಂಡೋದ್ರೆ, ರಾಗಿ ತಗೊಂಡೋದ್ರೆ ಅಥವಾ ಮುಸ್ಕಿನ ಜೋಳ ತಗೊಂಡೋದ್ರೆ, ಗೋಧಿ ಯಾವುದೇ ಆಗ್ಲಿ ಏಕದಳ ಧಾನ್ಯಗಳು ಹತ್ತರಿಂದ ಹನ್ನೆರಡು ಪರ್ಸೆಂಟ್, ಹನ್ನೆರಡು ಶೇಕಡ ಹನ್ನೆರಡು ಭಾಗ ಅದು ತೋರ್ಸುತ್ತೆ. ಆವಾಗ ನಿಮ್ದು ದಾಸ್ತಾನು ಪಾಸ್ ಆಯ್ತು ಅಂತ ಅಲ್ಲಿ, ಅಂದ್ರೆ ಹಂಗಾರೆ ನಾವು ಕೊಂಡ್ಕೊಳ್ಳೋಕೆ ಅದು ಯೋಗ್ಯ ಅಂತ ತಗೋತಾರೆ. ಸೊ ಯಾಕೆ ಅದನ್ನ ಟೆಸ್ಟ್ ಮಾಡ್ತಾರೆ ಅನ್ನೋದಾದ್ರೆ, ಈ ಮುಖ್ಯವಾಗಿ ಕೀಟಗಳು ಅದಕ್ಕಿನ್ನ ಮೇಲಿದ್ರೆ ತೇವಾಂಶದ ಅಂಶ ನಿಮ್ಗೆ ಹೋಗ್ಲಿ ಒಂದ್ ಹದಿನೈದರಿಂದ ಇಪ್ಪತ್ತಿತ್ತು ಅಂತ ತೋರಿಸ್ತು ಅಂತ ಅನ್ಕೊಳ್ಳಿ, ಅದನ್ನ ರಿಜೆಕ್ಟ್ ಮಾಡ್ತಾರೆ ಅವರು. ಯಾಕೆಂದ್ರೆ ಆ ಮಾಯಿಶ್ಚರ್ ಇದ್ದಾಗ ಅದನ್ನ ಶೇಖರಣೆ ಮಾಡಲು ಯೋಗ್ಯವಲ್ಲದ ದಾಸ್ತಾನಾಗಿರತ್ತೆ ಅದು. ಆ ದಾಸ್ತಾನನ್ನ ಸ್ಟೋರೇಜ್ ಮಾಡಕ್ಕೆ ಅದು ಯೋಗ್ಯವಲ್ಲ. ಆದ್ದರಿಂದ ಮತ್ತೆ ಒಣಗ್ಸಕ್ ಹೇಳ್ತಾರೆ ಅವ್ರು. ಹಂಗಂದ್ರೆ ಪೂರ್ತಿ ಹಂಗಾರೆ ತಗೊಳ್ಳೋದೇ ಇಲ್ವಾ ಸೀಡ್ ಪ್ರೊಡಕ್ಷನ್ಗೆ ಹೇಳ್ಬಿಟ್ಟು ನೀವು ತಗೊಳ್ಳೋದೇ ಇಲ್ವಾ? ಇಲ್ಲ, ತಗೋತಾರೆ, ಬಟ್ ಮತ್ತೆ ಒಣಗ್ಸಿ ಅಂತ ಹೇಳ್ತಾರೆ. ಸೊ ಒಣಗ್ಸಿ, ಇನ್ನೊಂದ್ ಸ್ವಲ್ಪ ದಿನ ಒಣಗಿಸ್ಬೇಕು, ತೇವಾಂಶದ ಅಂಶ ಜಾಸ್ತಿ ಇದೆ ಅಂತಾರೆ. ಅದೇ ರೀತಿ ದ್ವಿದಳ ಧಾನ್ಯಗಳಲ್ಲಿ ಎಷ್ಟಿರ್ಬೇಕು?
ನಿಗದಿತ ತೇವಾಂಶ ಎಷ್ಟಿರ್ಬೇಕು? ಬರೀ ಎಂಟರಿಂದ ಒಂಬತ್ತು ಶೇಕಡ ಭಾಗ, ಎಂಟರಿಂದ ಒಂಬತ್ತು ಭಾಗ ಮಾತ್ರ ಇರ್ಬೇಕು. ಎಣ್ಣೆ ಕಾಳುಗಳಲ್ಲಿ ಏಳರಿಂದ ಎಂಟು ಭಾಗ, ತರಕಾರಿ ಬೀಜಗಳಲ್ಲಾದ್ರೆ ಆರರಿಂದ ಎಂಟು ಭಾಗ. ಈ ತೇವಾಂಶದ ಶೇಕಡವಾರನ್ನ ನೀವು ಮೇಂಟೈನ್ ಮಾಡಿದ್ರೆ ಸೊ ಅದರಲ್ಲಿ ಈ ಕೀಟಗಳು ಆದಷ್ಟು ಕಡಿಮೆ ನಮ್ಗೆ, ಅಂದ್ರೆ ಚೆನ್ನಾಗಿ ಒಣಗಿರುತ್ತೆ ಅನ್ನೋದು ಒಂದು ಪ್ರಿಕಾಷನರಿ ಮೆಜರ್, ಮುನ್ನೆಚ್ಚರಿಕಾ ಕ್ರಮ ಅದು. ಸೊ ಈ ಹಂತದಲ್ಲಿ ನೀವು ನೀವು ಹಂಗಾರೆ ನಾವ್ ಎಲ್ಲಿ ಟೆಸ್ಟ್ ಮಾಡಿಸ್ಬೇಕು ಮೇಡಮ್, ಇದು ಮಿಷಿನ್ ಎಲ್ಲಿ ಸಿಗುತ್ತೆ ಅನ್ನೋದಾದ್ರೆ ನಿಮ್ಮ ಕರ್ನಾಟಕ ಬೀಜ ನಿಗಮದಲ್ಲಿ ಇರುತ್ತೆ ಅಥವಾ ಆರ್ ಎಂ ಸಿಗಳಲ್ಲೂ ಇರುತ್ತೆ ಇದು ಈ ಮಿಷಿನ್. ನೀವು ಹೋಗಿ ಟೆಸ್ಟ್ ಮಾಡಿಸ್ಕೋಬಹುದು. ಏನಿಲ್ಲ, ಒಂದು ಐದರಿಂದ ಹತ್ತು ಗ್ರಾಮ್ ತಗೊಂಡೋದ್ರೆ ಆಯ್ತು, ಅದರಲ್ಲಿ ಒಂದ್ ಐದು ಗ್ರಾಮ್ ಹಾಕಿ ಅವರು ಟೆಸ್ಟ್ ಮಾಡ್ತಾರೆ ಅಷ್ಟೆ. ಸೊ ನೀವು ಒಣಗಿಸಿದಂತ ಧಾನ್ಯಗಳನ್ನ ಕಾಳನ್ನ ಸಿಪ್ಪೆ ಬೆರಕೆನಲ್ಲಿ ತಗೊಂಡೋಗಿ ಕೊಟ್ರೆ ಅದು ತೇವಾಂಶದ ಅಂಶವನ್ನ ಆ ಮಿಷಿನು ತಿಳಿಸುತ್ತೆ ನಿಮ್ಗೆ. ಈ ರೀತಿ ದಾಸ್ತಾನನ್ನ ಕೊಂಡುಕೊಳ್ಳುವಾಗ ಈ ಟೆಸ್ಟ್ ನ ಮಾಡ್ತಾರೆ. ಅಂದ್ರೆ ಫುಲ್ ಲಾಟ್ ಅಲ್ಲಿ ತಗೋಬೇಕು ಅಂದ್ರೆ, ಒಂದು ಲಾಟ್ ಪೂರ್ತಿ ತಗೋತಾರೆ ಅಂದ್ರೆ ತೇವಾಂಶವನ್ನ ಪರೀಕ್ಷೆ ಮಾಡಿ ತಗೋತಾರೆ. ಈ ತೇವಾಂಶದ ಅಂಶ ಮೀರಿದ್ರೆ ಈ ದಾಸ್ತಾನು ಕೀಟಗಳು ಇನ್ನೂ ಹೆಚ್ಚಾಗ್ತವೆ. ಸೊ ಅವುಗಳಿಗೆ ಮೊಟ್ಟೆ ಇಡಕ್ಕೆ ಯೋಗ್ಯವಾಗಿರುತ್ತೆ, ಅವು ಕೊರೆದು ಒಳಗಡೆ ಹೋಗಕ್ಕೆ ಯೋಗ್ಯವಾಗಿರುತ್ತೆ ಮಾಯಿಶ್ಚರ್ ಜಾಸ್ತಿ ಇದ್ರೆ. ಆದ್ರಿಂದ ಆದಷ್ಟು ಈ ಕಡಿಮೆ ಮಾಯಿಶ್ಚರ್ ಪರ್ಸೆಂಟೇಜ್ ಅಲ್ಲಿ ನಾವು ಆ ಮೆನ್ಷನ್ ಮಾಡ್ಬೇಕಾಗುತ್ತೆ. ಹಂಗಾರೆ ಏಕದಳ ಧಾನ್ಯ ಹತ್ತಕ್ಕಿನ್ನ ಕಡಿಮೆ ಇರ್ಬೋದಾ? ಇರ್ಬೋದು, ಅದಿನ್ನೂ ಚೆನ್ನಾಗಿ ಒಣಗಿದೆ ಅಂತ ಅರ್ಥ. ದ್ವಿದಳ ಧಾನ್ಯಗಳು ಐದರಿಂದ ಆರ್ ಪರ್ಸೆಂಟ್ ಇದೆ, ಪರವಾಗಿಲ್ವಾ, ಇನ್ನೂ ಒಣಗಿದೆ ಅಂತ ಅರ್ಥ. ಸೊ ಅಷ್ಟೇ. ಬಟ್ ಇದು ಮಿನಿಮಮ್ ಇಷ್ಟಿರ್ಬೇಕು, ಆಗ್ಬಾರ್ದು ಜಾಸ್ತಿ, ಇದಕ್ಕಿನ್ನ ಜಾಸ್ತಿ ಆಗ್ಬಾರ್ದು ತೇವಾಂಶದ ಅಂಶ. ಸೊ ಇದು ತೇವಾಂಶದ ಅಂಶ, ಯಾಕೆ ಕೀಟಗಳು ಬರ್ತವೆ ಅನ್ನೋದು ನಿಮ್ಗೆ ಈಗ ಗೊತ್ತಾಯ್ತು. ಸೊ ಈಗ ಹಿಂದಿನ ಕಾಲದಲ್ಲಿ ಬಹಳ ಉತ್ತಮವಾದ ಶೇಖರಣಾ ವ್ಯವಸ್ಥೆಗಳನ್ನ ಮಾಡ್ಕೋತಿದ್ರು. ಮೇನ್ ಆಗಿ ಅದು ಅಲ್ಲಿ ಏನು ಅಂದ್ರೆ ಕಣ. ಸೊ ಕಣ ಮಾಡಿಸ್ಕೋಬೇಕು. ನಿಮ್ಮ ಕೃಷಿ ಇಲಾಖೆ ವತಿಯಿಂದ ಕಣ ಮಾಡಿಸ್ಕೊಳ್ಳೋಕೆ ಒಂದು ಗ್ರಾಮದಲ್ಲಿ ಆ ಇಷ್ಟು ಅಂತ ಸಬ್ಸಿಡಿ ರೇಟ್ ಇರುತ್ತೆ. ಕಣ ಬಹಳ ಉತ್ತಮವಾದ ಇದು. ಈಗಿನ ಪದ್ಧತಿನಲ್ಲಿ ಎಲ್ಲರೂ ರೋಡ್ಗೆ ಹಾಕ್ಬಿಡ್ತಾರೆ. ಸೊ ರೋಡಲ್ಲಿ ಅಲ್ಲಿ ಡ್ಯಾಮೇಜ್ ಆಗೋದು ಜಾಸ್ತಿ ಇರುತ್ತೆ, ಧೂಳು ಜಾಸ್ತಿ ಆಗುತ್ತೆ, ಧೂಳಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಯಾಕೆ ಉತ್ತಮವಾದ ಬಿತ್ತನೆ ಬೀಜನ ನಾವು ಆಯ್ಕೆ ಮಾಡ್ಬೇಕು, ಉತ್ತಮವಾದ ಬೀಜಗಳನ್ನ ಸಂಸ್ಕರಣೆ ಮಾಡ್ಬೇಕು ಅಂತಂದ್ರೆ ಕಣ ಭಾರಿ ಉತ್ತಮ ಆಗುತ್ತೆ. ಸೊ ಒಂದು ಗ್ರಾಮದಲ್ಲಿ ಒಂದು ಕಣ ಇದ್ದು ಆ ಗ್ರಾಮದಲ್ಲಿರುವ ರೈತರೆಲ್ಲ ಅದನ್ನ ಉಪಯೋಗಿಸ್ಕೊಳ್ ಮುಂದೆ ಹಿಂದಿನ ಕಾಲದಲ್ಲಿ ಅದೆಲ್ಲ ಮಾಡ್ತಿದ್ರು, ಅದೆಲ್ಲ ಪ್ರಾಪರ್ ಮೆಥಡ್ ಆಕ್ಚುಲಿ. ಸೊ ಒಳ್ಳೆ ಮೆಥಡ್ ಅದು ಕೂಡ. ಸೊ ಗೋಣಿ ಚೀಲಗಳಿಗೆ ಕಟ್ಟಿಡ್ತಿದ್ರು, ಚೆನ್ನಾಗಿ ಒಣಗಿಸಿದ ನಂತರ ಅವ್ರು ನೋಡಿ ಯಾವುದೇ ರೀತಿಯ ಆ ಮಾಯಿಶ್ಚರ್ ಟೆಸ್ಟ್ ಆಗ್ಲಿ ಯಾವ್ದು ಮಾಡ್ತಿರ್ಲಿಲ್ಲ. ಒಂದು ಅವರೇ ಸೈಂಟಿಸ್ಟ್ಗಳ ತರ ಅವ್ರಿಗೆ ಗೊತ್ತಿರ್ತಿತ್ತು ಯಾವ ಪ್ರಮಾಣದಲ್ಲಿ ಅದು. ಸೊ ಸೂರ್ಯನ ಕಿರಣಗಳಲ್ಲಿ ಮಾಡುವ ಡ್ರೈ ಆಗುವಂತ ದಾಸ್ತಾನು ಏನಿದೆ ಅದು ಅತ್ಯುತ್ತಮ ದಾಸ್ತಾನು ಅಂತಾನೆ ಹೇಳ್ಬೋದು ಇವತ್ತಿಗೂ ಸದಾ. ಸೊ ಇವತ್ತಿಗೂ ಸದಾ ನೀವು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ವಿ ಸಿ ಫಾರಂ ಅಲ್ಲಿ ನೋಡ್ಬೋದು, ಅಥವಾ ನಮ್ಮ ಸಾವಯವ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ನೋಡಿರ್ಬೋದು. ಸೊ ನಮ್ಮಲ್ಲಿ ದೊಡ್ಡ ದೊಡ್ಡ ಕಣಗಳಿದಾವೆ. ಸೊ ಅಲ್ಲಿ ಒಣಗಿಸಿದಂತ ದಾಸ್ತಾನುನ ನಂತರ ಮಾತ್ರ ಮೂಟೆ ಕಟ್ಟಿಡೋದು ಅಥವಾ ಚೀಲಕ್ಕೆ ಕಟ್ಟಿಡೋಕೆ ನಾವು ಯೋಜನೆನ ಕೈಗೊಳ್ತೀವಿ, ಅಲ್ಲಿವರೆಗೂ ಮಾಡಲ್ಲ. ಸೊ ಮುಂದೆ ಹಿಂದೆ ಎಲ್ಲ ಈ ತರ ಪ್ರಾಪರ್ ಥ್ರೆಶಿಂಗ್, ಸೊ ಒಕ್ಕಣೆ ಮಾಡೋದು ಒಕ್ಕಣೆ ಮಾಡೋದು ದೊಡ್ಡ ದೊಡ್ಡ ಕೋಲುಗಳಲ್ಲಿ ಅವನ್ನ ಬಡಿತಿದ್ರು. ಈಗಂತೂ ಎಲ್ಲ ಗಾಡಿಗಳ ಕೆಳಗಡೆ ಹಾಕ್ಬಿಡ್ತಾರೆ. ಸೊ ಏನ್ ಅದು ಕ್ವಾಲಿಟಿಯಾಗೂ ಇರಲ್ಲ, ಆಮೇಲೆ ಧೂಳು ಧೂಳುಯುಕ್ತ. ಸೊ ಈ ರೀತಿ ಪ್ರಾಬ್ಲಮ್ಸ್ ಆಗ್ತಾ ಇರತ್ತೆ. ಸೊ ಹಿಂದಿನ ಕಾಲದಲ್ಲಿ ನಾವ್ ಏನೇನ್ ಮೆಥಡ್ ಮಾಡ್ತಿದ್ವೋ, ಸೊ ಗೋಣಿ ಚೀಲಗಳಲ್ಲಿ ಕಟ್ಟಿಡೋದು, ನೀಟಾಗಿ ಸೋಸಿ ಇಡುವಂಥದ್ದು, ಕ್ಲೀನ್ ಮಾಡುವಂಥದ್ದು, ತೂರುವಂಥದ್ದು, ಗಾಳಿಗೆ ತೂರುವಂಥದ್ದು, ಇದೆಲ್ಲ ನೋಡಿ. ಆ ಗಾಳಿಗೆ ತೂರುವಾಗ ಒಂದು ಸಿಂಗಲ್ ಮಣ್ಣಿನ ಕಣನೂ ಸಿಗೋದಿಲ್ಲ ನಮ್ಗೆ. ಅದೇ ನೀವು ರೋಡಲ್ಲಿ ಹಾಕದಂತದ್ನ ಎಷ್ಟು ಸರಿ ಕ್ಲೀನ್ ಮಾಡ್ತೀರಾ ಅಂತ ನೀವು ಇದ್ ಮಾಡ್ಬೋದು. ಫ್ಯಾನ್ಗಳಿಗೆ ತೂರ್ತಾರೆ, ಇವೆಲ್ಲ ನೋಡಿರ್ಬೋದು. ಸೊ ಈಗ ಕಣಗಳಲ್ಲಿ ಮಾಡ್ಕೊಳ್ಳೋದು ಅತ್ಯುತ್ತಮವಾದ ವಿಧಾನ ಅಂತಾನೆ ಹೇಳ್ಬೋದು ಸಂಸ್ಕರಣೆ ಮಾಡೋದಿಕ್ಕೆ. ಸೊ ದಾಸ್ತಾನುನ ಸಂಸ್ಕರಣೆ ಮಾಡಿ ಕಟಾವಿನ ನಂತರ ಸಂಸ್ಕರಣೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ಅಂತಂದ್ರೆ ಈ ಕಣಗಳಲ್ಲಿ ನಾವು ಸಂಸ್ಕರಣೆ ಮಾಡೋದು ತುಂಬಾ ಅತ್ಯುತ್ತಮ ಮೆಥಡ್ ಅಂತಾನೆ ಹೇಳ್ಬೋದು. ಸೊ ಈಗ ಉಗ್ರಾಣ ಕೀಟಗಳಿಗೆ ಬರೋಣ. ಅಂದ್ರೆ ಆ ಮಾಯಿಶ್ಚರ್ ಲೆವೆಲ್ ಮೀರಿದ್ರೆ, ಈಗ ಏಕದಳ ಧಾನ್ಯಗಳಲ್ಲಿ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಮೀರಿದ್ರೆ, ದ್ವಿದಳ ಧಾನ್ಯಗಳಲ್ಲಿ ಎಂಟರಿಂದ ಒಂಬತ್ತು ಪರ್ಸೆಂಟ್ ಮೀರಿದ್ರೆ, ಎಣ್ಣೆಕಾಳು ಬೆಳೆಗಳಲ್ಲಿ ಆರರಿಂದ ಎಂಟು ಪರ್ಸೆಂಟ್ ಮೀರಿದ್ರೆ ಈ ಉಗ್ರಾಣದ ಕೀಟಗಳು ಕಂಡು ಬರುತ್ತವೆ, ಬಂದೇ ಬರುತ್ತೆ. ಯಾಕಂದ್ರೆ ಆ ಮಾಯಿಶ್ಚರ್ ಲೆವೆಲ್ ಮೀರಿದ್ರೆ, ಆ ತೇವಾಂಶದ ಲೆವೆಲ್ ಮೀರಿದಾಗ ಅವಕ್ಕೆ ಮೊಟ್ಟೆ ಇಡಕ್ಕೆ ಯೋಗ್ಯವಾದ ಸ್ಥಳ ಆಗುತ್ತೆ, ಸ್ಮೂತ್ ಆಗಿರುತ್ತೆ ಅದು. ಆಮೇಲೆ ಈ ಬ್ರೂಚಿಡ್ಸ್ ಅಂದ್ರೆ ಆ ದುಂಬಿ ಜಾತಿಗೆ ಸೇರಿದಂತ ಸಣ್ಣ ಸಣ್ಣ ಕೀಟಗಳು ದ್ವಿದಳ ಧಾನ್ಯಗಳಲ್ಲಿ ಕಂಡು ಬರುತ್ತೆ. ಹಸಿರು ಕಾಳು ಅವೆಲ್ಲ ಡಬ್ಬಗಳಲ್ಲೇ ಕಾಣುತ್ತೆ, ನೋಡ್ಬೋದು. ಸೊ ಅಡಿಗೆ ಮನೇಲಿ ನಾವ್ ಇಟ್ಟಂತ ಡಬ್ಬಗಳಲ್ಲೂ ಸದ ಎಲ್ಲಿಂದ ಬಂತು ಹಂಗಾರೆ ಹುಳ, ತಗೊಂಡಾಗಿರ್ಲಿಲ್ವಲ್ಲ, ಮೊಟ್ಟೆ ಹಾಕಿರ್ತವೆ. ಸೊ ಮೊಟ್ಟೆ ಹಾಕಿ ಬಿಟ್ಟಿರುತ್ತೆ ಒಳಗಡೆಯಿಂದ, ಮತ್ತೆ ಅದು ಹ್ಯುಮಿಡಿಟಿ ಕ್ರಿಯೇಟ್ ಆದಾಗ ಮೊಟ್ಟೆಯಿಂದ ಮರಿ ಹುಳಗಳು ಆಚೆ ಬರ್ತವೆ. ಸೊ ಇದು ಅದು ಕೊರೆದು ಒಳಗಡೆ ಮೊಟ್ಟೆ ಇಟ್ಟಿರುತ್ತೆ. ಸೊ ತಾಯಿ ದುಂಬಿ ಅಥವಾ ತಾಯಿ ಚಿಟ್ಟೆ ಅದ್ರ ಮೇಲೆ ಮೊಟ್ಟೆ ಇಟ್ಟಾಗ ಈ ಡಬ್ಬಗಳಲ್ಲಿ ಇದ್ಕಿದಂಗೆ ಹುಳಗಳು ಕಾಣಿಸ್ಕೊತವೆ. ಸೊ ಇದು ಎಲ್ಲ ಆ ಮಾಯಿಶ್ಚರ್ ಲೆವೆಲ್ ಇಂದಾನೆ ಅಂತ ಹೇಳ್ಬೋದು. ಸೊ ಈಗ ಈ ಕೀಟ ಪೀಡಿತ ಕಾಳುಗಳಲ್ಲಿ ನಮ್ಗೆಲ್ಲ ಗೊತ್ತೇ ಇದೆ, ರಂಧ್ರಗಳಿರುತ್ತೆ. ಸೊ ಎಂಡೋಸ್ಪರ್ಮ್ ಅನ್ನೋದು ಒಂದಿರುತ್ತೆ ಕಾಳುಗಳಲ್ಲಿ, ಅದೇನಾದ್ರೂ ಡ್ಯಾಮೇಜ್ ಆದ್ರೆ, ಸೊ ಒಂದೊಂದ್ಸರಿ ಮೇಲ್ಗಡೆ ಮಾತ್ರ ಕೆರೆದು ತಿಂದಿರ್ತವೆ. ಅಂತವು ಬಿತ್ತನೆ ಮಾಡಿದ್ರೆ ಬಿತ್ತನೆ ಬರುತ್ತೆ, ಮೊಳಕೆ ಒಡೆಯುತ್ತೆ ಬಿತ್ತನೆ. ಆದ್ರೆ ಎಂಡೋಸ್ಪರ್ಮ್ ಅನ್ನೋ ಜೀವಕೋಶ ಇರುತ್ತೆ ಬಿತ್ತನೆ ಬೀಜದಲ್ಲಿ, ಅದೇನಾದ್ರೂ ಡ್ಯಾಮೇಜ್ ಆದ್ರೆ ಮೊಳಕೆ ಪ್ರಮಾಣ ತುಂಬಾ ಕ್ಷೀಣಿಸುತ್ತೆ. ಸೊ ಎಂಡೋಸ್ಪರ್ಮ್ ಡ್ಯಾಮೇಜ್ ಆದ್ರೆ ಅಂತ ಬಿತ್ತನೆ ಬೀಜ ಮೊಳಕೆ ಒಡೆಯೋದಿಲ್ಲ. ಆದ್ರಿಂದ ಉಗ್ರಾಣ ಕೀಟಗಳನ್ನ ಸಂರಕ್ಷಿಸ್ಬೇಕಾಗತ್ತೆ. ಮುಂದಿನ ಸೀಸನ್ಗೆ ನೀವು ಅದನ್ನ ಬಿತ್ತನೆ ಬೀಜವಾಗಿ ಇಟ್ಕೋತೀರಾ ಅನ್ನೋದಾದ್ರೆ ಮುಂದಿನ ಸೀಸನ್ಗೆ, ಸೊ ಮುಂದಿನ ವರ್ಷ ಬೇಸಿಗೆಗೆ ಇಟ್ಕೋತೀನಿ ಕಾಳುಗಳನ್ನ. ಈ ಸರಿ ಉದ್ದು ಎಲ್ಲ ಬೆಳೀತಾರೆ ಬೇಸಿಗೆನಲ್ಲಿ, ಉದ್ದು, ಹೆಸರು ನಮ್ಮ ಮೈಸೂರು ಭಾಗದಲ್ಲಿ, ಸೊ ಅಲಸಂದೆ ಇವನ್ನೆಲ್ಲ ಬೆಳೆದಿರ್ತಾರೆ. ಅದನ್ನ ಇನ್ನು ಮುಂದಿನ ವರ್ಷಗಳಲ್ಲಿ ಮುಂದಿನ ಬೇಸಿಗೆ ಬೆಳೆಗಳಲ್ಲಿ ಅವನ್ನ ಇಟ್ಕೋಬೇಕು ಅಂದ್ರೆ ಅಲ್ಲಿವರೆಗೆ ಏನ್ ಮಾಡ್ಬೋದು ಅನ್ನೋದಾದ್ರೆ, ಸೊ ಈ ಎಮಾಮೆಕ್ಟಿನ್ ಬೆನ್ಸೋಯೇಟ್ ಅನ್ನೋದು ಒಂದು five soluble granules S G ಅಂತ ಕೆಮಿಕಲ್ ಸಿಗುತ್ತೆ. ಇಲ್ಲ ಅಂದ್ರೆ ಸ್ಪೈನೋಸ್ಯಾಡ್, ಸ್ಪೈನೋಸ್ಯಾಡ್ ಆಕ್ಚುಲಿ ಸ್ವಲ್ಪ ಹೈಲಿ ಪಾಯ್ಸನಸ್ ಆಕ್ಚುಲಿ. ಸೊ ಆದ್ರೆ ಅದು ಶಿಫಾರಸು ಇದೆ, ಶಿಫಾರಸು ಪ್ರಮಾಣ ಬರೀ ಪಾಯಿಂಟ್ ನಾಲ್ಕು ಮಿಲಿ, ಅಂದ್ರೆ ಅರ್ಧ ಮಿಲಿಗಿನ್ನೂ ಕಮ್ಮಿ. ಒಂದು ಹತ್ತು ಕೆಜಿ ಬಿತ್ತನೆ ಬೀಜಕ್ಕೆ ನೋಡಿ, ಹತ್ತು ಕೆಜಿ ಬಿತ್ತನೆ ಬೀಜಕ್ಕೆ ನಿಮ್ಗೆ just point five M L M L point four M L. So emamectin benzoate point four gram. So ನೀವು ಇದ್ರಲ್ಲೇ ನೋಡ್ಕೋಬಹುದು, ಇವನ್ನ ಕೆಮಿಕಲ್ ಪ್ರಮಾಣ ಇಷ್ಟು ಕಮ್ಮಿ ಇದೆ ಹತ್ತು ಕಿಲೋಗ್ರಾಮ್ ಬಿತ್ತನೆ ಬೀಜಕ್ಕೆ ಅಂದ್ರೆ ಈ ಬೀಜಗಳನ್ನ ಯಾವುದೇ ಕಾರಣಕ್ಕೂ ಆಹಾರಕ್ಕೆ ಬಳಸಂಗಿಲ್ಲ. ಒಂದ್ ವೇಳೆ ನೀವು ಎಮಾಮೆಕ್ಟಿನ್ ಬೆನ್ಸೋಯೇಟ್ ಸ್ಪೈನೋಸ್ಯಾಡ್ ಜೊತೆ ಲೇಪನ ಮಾಡಿದ್ರೆ, ಬೀಜಗಳಿಗೆ ಲೇಪನ, ಸೊ ಅವನ್ನ ಏನಾದ್ರೂ ಲೇಪನ ಮಾಡಿ ಇಡೋದಾದ್ರೆ ಬಿತ್ತನೆ ಬೀಜ ಪರ್ಪಸ್ಗೆ ಮಾತ್ರ ಮಾಡ್ಬೇಕು, ಅದನ್ನ ಮತ್ತೆ ಅದನ್ನ ಆಹಾರಕ್ಕಾಗಿ ಉಪಯೋಗಿಸುವಂತಿಲ್ಲ. ಸೊ ಇವುಗಳನ್ನ ಲೇಪನ ಮಾಡಿ ನಂತರ ನೆರಳಿನಲ್ಲಿ ಒಣಗಿಸಿ ನೋಡಿ, ಪಾಯಿಂಟ್ ನಾಲ್ಕು ಮಿಲಿ ಸ್ಪೈನೋಸೈಡು ಅಥವಾ ಪಾಯಿಂಟ್ ನಾಲ್ಕು ಗ್ರಾಮ್ ಎಮಾಮೆಕ್ಟಿನ್ ಬೆನ್ಸೈಟು, ಅದನ್ನ ಐವತ್ತು ಮಿಲಿ ಲೀಟರ್ ಲೀಟರ್ ನೀರಿನಲ್ಲಿ ಹಾಕೋಬೇಕು. Milli litre M L fifty M L water ಅಷ್ಟೇ. ಅದನ್ನ ಹತ್ತು ಕೆ ಜಿ ಬಿತ್ತನೆ ಬೀಜಕ್ಕೆ ನೀವು ಲೇಪನ ಮಾಡ್ಬೋದು. ಸುಮ್ಮನೆ ಸವರ್ದಂಗಿರುತ್ತಷ್ಟೆ, ಸೊ ಸವರ್ದಂಗಿರುತ್ತೆ. ಸೊ ಇದರಿಂದ ಅವು ಮೊಟ್ಟೆಗಳು ಇಡೋದಿಲ್ಲ. ಸೊ ಹಾಗಾಗಿ ಇವನ್ನ ಕೀಟಗಳಿಂದ ಸಂರಕ್ಷಿಸ್ಬೋದು. ಆದ್ರೆ ನೆನಪಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಇದೇ ಹುರುಳಿ ಕಾಳನ್ನ ಸ್ಪೈನೋಸೈಡ್ ಅಲ್ಲಿ ಮಿಕ್ಸ್ ಮಾಡಿ ಕುರಿಗಳಿಗೆ ಹಾಕೋದು ಇವೆಲ್ಲ ಏನು ಮಾಡಂಗಿಲ್ಲ. ಸೊ ಹೈಲಿ ಪಾಯ್ಸನಸ್ ಕೆಮಿಕಲ್ಸು ಬಿತ್ತನೆ ಬೀಜಕ್ಕೆ ಮಾತ್ರ ಉಪಯೋಗಿಸುವಂಥವ್ರು ಮಾತ್ರ ಈ ಟ್ರೀಟ್ಮೆಂಟ್ಗಳನ್ನ ಮಾಡಬೇಕಾಗುತ್ತೆ. ನೆರಳಲ್ಲಿ ಒಣಗಿಸ್ಬೇಕು. ನೆರಳಲ್ಲಿ ಯಾಕೆ ಒಣಗಿಸ್ಬೇಕು ಅಂದ್ರೆ ಹೈಲಿ ಎಫೆಕ್ಟಿವ್ ಕೆಮಿಕಲ್ಸು ನೀವು ಬಿಸಿಲಲ್ಲಿ ಒಣಗಿಸಿದ್ರೆ ಬಿತ್ತನೆ ಬೀಜಗಳು ಸುಟ್ಟೋಗ್ತವೆ. ಸೊ ಕೆಮಿಕಲ್ ಎಫೆಕ್ಟ್ ಇಂದ ಮೇಲ್ಗಡೆ ಕೋಟಿಂದ ಎಲ್ಲ ಸುಟ್ಟಂಗ್ ಕಾಣ್ತವೆ. ಆದ್ರಿಂದ ನೆರಳಲ್ಲಿ ಒಣಗಿಸಿ ನೀವು ಒಂದು ವರ್ಷಗಳ ಕಾಲ ಇವನ್ನ ಶೇಖರಣೆ ಮಾಡಿ ಇಡಬಹುದು. ಸೊ ಎಮಾಮೆಕ್ಟಿನ್ ಬೆನ್ಸೋಯೇಟು ಅಥವಾ ಸ್ಪೈನೋಸೈಡ್ ಇವೆರಡು ಸದಾ ನಿಮ್ಮ ಔಷಧಿ ಅಂಗಡಿಗಳಲ್ಲಿ ಲಭ್ಯ ಇರುತ್ತವೆ. ಸೊ ಇದನ್ನ ಮಾಡಬಹುದು.
ಸೊ ಇನ್ನೊಂದು ಕೆಮಿಕಲ್ ಇದೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ಶಿಫಾರಸು ಮಾಡಿರುವ ಸ್ಪೈನೋಟೋರಮ್ ಅಂದ್ಬಿಟ್ಟು ಹನ್ನೊಂದು ಪಾಯಿಂಟ್ ಏಳು ಎಸ್ ಸಿ ಸಾಲ್ಯುಬಲ್ ಕಾನ್ಸಂಟ್ರೇಟು. ಇದು ನೋಡಿ two point five M L, ಒಂದು ಕೆ ಜಿ ಬಿತ್ತನೆ ಬೀಜಕ್ಕೆ two point five M L ಎಣ್ಣೆ, ದ್ವಿದಳ ಧಾನ್ಯಗಳು ಮತ್ತು ಎಣ್ಣೆಕಾಳು ಬೆಳೆಗಳನ್ನು ಸದಾ ಇದರಲ್ಲಿ ನೀವು ಸೀಡ್ ಟ್ರೀಟ್ಮೆಂಟ್ ಮಾಡಿ ಸ್ಟೋರೇಜ್ ಮಾಡಿ ಇಡ್ಬೋದು. ಸೊ ನೋಡಿ two point five M L ಇದನ್ನ ಐದು ಎಮ್ ಎಲ್ ನೀರಿಗೆ ಬೆರೆಸ್ಬೇಕು. ಅದೇ ಇದು ಸ್ವಲ್ಪ ಜಸ್ಟ್ ಕೋಟ್ ಮಾಡಕ್ಕಷ್ಟೇ ಈ ಕೆಮಿಕಲ್, ನೀವು ನೆನೆಸಿಡೋಷ್ಟು ಇರೋದಿಲ್ಲ. ಜಸ್ಟ್ ಅದ್ರ ಮೇಲೆ ಹಾಕ್ಬಿಟ್ಟು ನೀವು ಒಂದು ಕೆಜಿ ಬಿತ್ತನೆ ಬೀಜನ ಮಿಶ್ರಣ ಮಾಡ್ತಾ ಇದ್ರೆ ಅದ್ರ ಮೇಲೆ ಒಂದು ಸಣ್ಣ ಕೆಮಿಕಲ್ ಕೋಟು ಫಾರ್ಮ್ ಆಗುತ್ತೆ. ಸೊ ಅದೇ ರೀತಿ ಸೊ ಪ್ರತಿ ಹತ್ತು ಕೆಜಿ ಬಿತ್ತನೆ ಬೀಜಕ್ಕೆ ಫ್ಲೋರೋಪೈಡಿ ಅಂತ ಇನ್ನೊಂದು ಸಿಗುತ್ತೆ, ಫೋರನ್ ಅಂತ. ಸೊ ಅದನ್ನು ಅಷ್ಟೇ, ಇದು ಇದು ಸ್ವಲ್ಪ ಹೈಲಿ ಪಾಯ್ಸನಸ್ಸೇ. ನೀವು ಸ್ಪೈನೋಟೋರಮ್ನ ಬಳಸ್ಬೋದು. ಇದಾದ್ರೆ ನಿಮ್ಗೆ ಒಂಬತ್ತು ತಿಂಗಳ ಕಾಲ. ಸೊ ಈ ಮೂರಲ್ಲಿ ಯಾವ್ದು ಎಫೆಕ್ಟಿವ್ ಮೆಥಡ್ ಅಂತ ಅಂದ್ರೆ ನೀವು ಎಮಾಮೆಕ್ಟಿನ್ ಬೆನ್ಸೋಯೇಟ್ ನ ಬೇಕಾದ್ರೆ ಯೂಸ್ ಮಾಡ್ಬೋದು. ಈ ಮೂರಲ್ಲಿ ಯಾವ್ದಾದ್ರು ಒಂದ್ ಹೇಳಿ ಮೇಡಮ್ ಅನ್ನೋದಾದ್ರೆ emamectin benzoate point five point four gram. So ಅದನ್ನ ಬೇಕಿದ್ರೆ ನೀವು ಮುಂಚೆ ಸ್ಲೈಡ್ ನಲ್ಲಿ ತಿಳಿಸಿದ್ನಲ್ಲ, ಸೊ ಅದನ್ನ emamectin benzoate five S G ಐದು ಪರ್ಸೆಂಟ್ ಎಸ್ ಜಿ ಪಾಯಿಂಟ್ ನಾಲ್ಕು ಗ್ರಾಮು ಅಷ್ಟೇನೆ. ಸೊ ಅದನ್ನ ನೀವು ಉಪಯೋಗಿಸ್ಬೋದು ಹತ್ತು ಕೆ ಜಿ ಬಿತ್ತನೆ ಬೀಜಕ್ಕೆ ಇದು. ಸೊ ನಿಮ್ಗೆ ಕಾಲ್ ಲೀಟ್ರು ಇದ್ರಲ್ಲೂ ಸಿಗುತ್ತೆ. ಆಮೇಲೆ ರೈತ ಸಂಪರ್ಕ ಕೇಂದ್ರದಲ್ಲೂ ಸದಾ ಇವನ್ನ ತರಿಸ್ತಾರೆ ಎಮಾಮೆಕ್ಟಿನ್ ಬೆನ್ಸೋಯೇಟ್ನ. ಸೊ ಅದರಲ್ಲಿ ನೀವು ಮಾಡ್ಬೋದು. ಸೊ ಇವು ದ್ವಿದಳ ಧಾನ್ಯಗಳನ್ನ ಬೀಜೋಪಚಾರ ಮಾಡೋದಕ್ಕೆ. ಸೊ ಬೀಜೋಪಚಾರ ಅಂತ ಹೇಳ್ತೀವಿ. ಬೀಜೋಪಚಾರ ಮಾಡಿ ನೆರಳಲ್ಲೇ ಮಾತ್ರ ಒಣಗಿಸ್ಬೇಕು, ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಅಥವಾ ಸಂಜೆ ಬಿಸಿಲಲ್ಲಿ ಒಣಗಿಸ್ಬೋದಾ? ಇಲ್ಲ. ಸೊ ನೆರಳಲ್ಲಿ ಮಾತ್ರ ಒಣಗಿಸಿ ಗೋಣಿ ಚೀಲದಲ್ಲಿ ಸಂಗ್ರಹಿಸಿಡಬಹುದು. ಸೊ ಇದು ನೋಡಿ ಒಂಬತ್ತು ತಿಂಗಳ ಕಾಲ ನೀವು ಸಂಗ್ರಹಿಸಿಡಬಹುದು. ಕನಿಷ್ಠ ಅಂದ್ರೂ ಒಂಬತ್ತರಿಂದ ಹನ್ನೆರಡು ತಿಂಗಳ ಕಾಲ ಈ ತರ ಬೀಜೋಪಚಾರ ಮಾಡ್ಕೊಂಡ್ರೆ ಸಂರಕ್ಷಣಾ ವಿಧಾನಗಳನ್ನ ಹೆಚ್ಚಿಸ್ಕೋಬಹುದು. ಸೊ ನೋಡಿ ಕಾಳು ದುಂಬಿ. ಸೊ ಇದೆಲ್ಲ ಕೆಮಿಕಲ್ ಮೆಥಡ್ ಆಯ್ತು. ಸೊ ಹಾಗೆ ಒಂದು ಸೇಫ್ ಮೆಥಡ್ ಹೇಳಿ, ಆ ಹೆಚ್ಚಿಗೆ ದಿನ ಏನು ಇಡಕ್ ಆಗಲ್ಲ, ಕಡಿಮೆ ದಿನದಲ್ಲೇ ಇಟ್ಕೋತೀವಿ, ಮಾಡ್ಕೋತೀವಿ, ಸೇಫ್ ಆಗಿರ್ಬೇಕು ಹಂಗಾರೆ. ಯಾಕಂದ್ರೆ ಮನೇಲಿ ಇಡ್ತೀವಿ, ಮಕ್ಕಳು ಇರ್ತಾರೆ, ಜಾನುವಾರುಗಳಿರ್ತವೆ, ಮನೇಲಿ ಮೂಟೆಗಳನ್ನ ಮನೆ ಒಳಗೆ ಇಡಬೇಕಾಗತ್ತೆ. ಆದ್ರಿಂದ ಈ ಕೆಮಿಕಲ್ ನಾವ್ ಯಾವ್ದು ಬಳಸಬಾರ್ದು. ಹಂಗಾದ್ರೆ ಸೇಫ್ ಮೆಥಡ್ ಇಡಿ ಅನ್ನೋದಾದ್ರೆ ಹೇಳೋದಾದ್ರೆ ನೋಡಿ, ಪ್ರತಿ ಕೆಜಿ ಬಿತ್ತನೆ ಬೀಜಕ್ಕೆ ಐದ್ ಎಮ್ ಎಲ್ ಹರಳೆ ಎಣ್ಣೆ ಅಥವಾ ಹೊಂಗೆ ಎಣ್ಣೆ ಅಥವಾ ಬೇವಿನ ಎಣ್ಣೆ. ಸೊ ಈ ಮೂರನ್ನು ಲಭ್ಯ ಇದೆ, ಹರಳೆಣ್ಣೆ, ಹೊಂಗೆ ಎಣ್ಣೆ ಅಥವಾ ಬೇವಿನ ಎಣ್ಣೆ. ಸೊ ಹೆಸರು ಕಾಳು ಆಗಿರ್ಬೋದು, ನಿಮ್ಮ ಅಲಸಂದೆ ಕಾಳು. ಸೊ ಈ ಕಾಳುಗಳನ್ನ ನೀವು ನೋಡಿ ಇಪ್ಪತ್ತೊಂದು ತಿಂಗಳವರೆಗೆ ಕೆಡದಂತೆ ದಾಸ್ತಾನು ಮಾಡಿ ಇಡ್ಬೋದು. ಸೊ ಹರಳೆಣ್ಣೆ ಮಾಡಿ ಹರಳೆಣ್ಣೆ, ಹೊಂಗೆ ಎಣ್ಣೆ ಅಥವಾ ಬೇವಿನ ಎಣ್ಣೆಯಿಂದ ಲೇಪನ ಮಾಡಿದಂಥವನ್ನ ನೀವು ಸೊ ಈ ತರ ಮಾಡಿ ಇಡ್ಬೋದು.
ಇದು ನಿಮ್ಗೆ ಬೆಸ್ಟ್ ಸೇಫ್ ಮೆಥಡ್. ಮನೆ ಒಳಗೆ ಸಂರಕ್ಷಿಸಿಡ್ತೀವಿ ಅನ್ನೋದಾದ್ರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಲ್ಲ ಅನ್ನೋದಾದ್ರೆ, ಸೊ ಈ ಮೆಥಡ್ ಸದಾ ನೀವು ಮಾಡ್ಕೋಬಹುದು. ಸೊ ಎಣ್ಣೆ ಎಣ್ಣೆ ಅಂಶ ಇರೋದ್ರಿಂದ ಅದ್ರ ಮೇಲೆ ಒಂದು ಎಣ್ಣೆ ಲೇಯರ್ ಬರೋದ್ರಿಂದ ಅದು ಮೊಟ್ಟೆ ಇಟ್ರು ಸದಾ ಅದು ಕೂರೋದಿಲ್ಲ, ಸ್ಕಿನ್ ಮೇಲೆ ಸೀಡ್ ಕೋಟ್ ಮೇಲೆ ಕೂರೋದಿಲ್ಲ, ಅದನ್ನ ಆ ಕಾಳನ್ನ ಪ್ರಿಫರೇ ಮಾಡೋದಿಲ್ಲ ಅದು. ಸೊ ಎಣ್ಣೆ ಲೇಪನ ಆಗಿರೋದನ್ನ ಸೊ ತಾಯಿ ಕೀಟ ಪ್ರಿಫರ್ ಮಾಡೋದಿಲ್ಲ ಮೊಟ್ಟೆ ಇಡೋದಕ್ಕೆ. ಹಾಗಾಗಿ ಇದರಿಂದ ಉಗ್ರಾಣ ಕೀಟಗಳನ್ನ ನಾವು ಅವಾಯ್ಡ್ ಮಾಡ್ಬೋದು. ಸೊ ಇನ್ನು ಕಡಲೆಕಾಯಿ ಬೀಜ ಇದು ನಾವು ನೋಡೇ ಇರ್ತೀವಿ, ಸಣ್ಣ ಬಿಳಿ ಹುಳ ಇದು ಡಬ್ಬಿಗಳಲ್ಲೂ ಕಂಡು ಬರುತ್ತೆ, ಗ್ರಬ್ ಅಂತ ಅಂತೀವಿ, ಸಣ್ಣ ಗ್ರಬ್. ಇದು ಅನ್ನು ಅಷ್ಟೇ ಒಂದು ದುಂಬಿ ಜಾತಿಗೆ ಸೇರಿದಂತ ಒಂದು ಸಣ್ಣ ಕೀಟ. ಅದು ಮೊಟ್ಟೆ ಇಡೋದ್ರಿಂದ ಅದರ ಮರಿ ಹುಳು ಒಳಗಡೆ ಕೂತು ತಿಂದು ಅದ್ರದ್ದು ಫೀಕಲ್ ಮ್ಯಾಟರ್ ಅಂದ್ರೆ ಅದರ ಹೊರ ಹಾಕುವಂತ ವಸ್ತು ಎಲ್ಲ ಅದು ಕಾಳು ಒಳಗಡೆನೆ ಇರೋದ್ರಿಂದ ನಾವು ಒಂದೊಂದ್ಸರಿ ಗೊತ್ತಿಲ್ಲದೆ ತಿಂದಾಗ ಅದು ಕಹಿ ಕಹಿ ಆಗುತ್ತೆ, ನೋ ಗೊತ್ತಾಗ್ಬಿರ್ಬೋದು. ಸೊ ಇದು ಆ ಉಗ್ರಾಣ ಕೀಟ, ಕೊರೆಯುವ ದುಂಬಿ, ದುಂಬಿ ಜಾತಿಗೆ ಸೇರಿದಂತ ಒಂದು ಕೀಟ ಇದು. ಕೊರೆದು ಒಳಗಡೆ ಮೊಟ್ಟೆ ಇಡುತ್ತೆ. ಸೊ ಅದರಿಂದ ಬಂದಂತ ಮರಿ ಹುಳು. ಸೊ ಈ ಮೇನ್ ಈ ದುಂಬಿ ಕೊರೆಯೋದ್ರಿಂದ ಎಂಡೋಸ್ಪರ್ಮ್ ಜೀವಕೋಶನು ಕೊರೆಯೋದ್ರಿಂದ ಈ ಮೊಳಕೆ ಪ್ರಮಾಣ ತುಂಬಾ ಕಮ್ಮಿ ಆಗೋಗುತ್ತೆ ಅಂತ ಬಿತ್ತನೆ ಬೀಜಗಳಲ್ಲಿ. ಸೊ ಇದು ನೆಲಗಡಲೆಯಲ್ಲಿ ಅತಿಯಾಗಿ ಕಂಡು ಬರುವಂತ ಈ ಕೀಟ. ಸೊ ಇವಕ್ಕೆ ಏನ್ ಮಾಡ್ಬೇಕು ಅನ್ನೋದಾದ್ರೆ ನೋಡಿ, ನೆಲಗಡಲೆನ ಯಾವ್ದ್ರಲ್ಲಿ ಸಂಗ್ರಹ ಮಾಡ್ತಿರೋ ಆ ಚೀಲಗಳನ್ನ ಆ ಚೀಲಗಳನ್ನ deltamethrin two point eight E C chemical ಸಿಗುತ್ತೆ, ಅಥವಾ ಪಾಯಿಂಟ್ ಎರಡು ಮಿಲಿ ಸ್ಪೈನೋಸೈಡ್. ಸ್ಪೈನೋಸೈಡ್ ಈಗ ಆಲ್ರೆಡಿ ಹೇಳ್ದೆ ಅಲ್ಲಿ, ಇದು ಸಾಲ್ಯುಬಲ್ ಕಾನ್ಸಂಟ್ರೇಟ್. ಸೊ ನಾನಲ್ಲಿ ಎಸ್ ಜಿ ಸಾಲ್ಯುಬಲ್ ಗ್ರಾನ್ಯೂಲ್ಸ್ ಹೇಳಿದೆ, ಸ್ಪೈನೋಸೈಡ್ ನೋಡಿ ಎಸ್ ಸಿ. ಆಮೇಲೆ ಇದರಲ್ಲಿ ಮೂರು ಪಾಯಿಂಟ್ ಐದು ಮಿಲಿ ಡೆಲ್ಟಾಮೆಥ್ರಿನ್ ಅಥವಾ ಪಾಯಿಂಟ್ ಎರಡು ಮಿಲಿ ಸೊ ಪ್ರತಿ ಒಂದು ಲೀಟರ್ ನೀರಿನಲ್ಲಿ ಬೆರೆಸಿ ಆ ಚೀಲಗಳನ್ನ ನೆನೆಸಿಡ್ಬೇಕು. ಕಾಳಲ್ಲ, ಚೀಲಗಳನ್ನ ನೆನೆಸಿಡೋದು. ಅದನ್ನ ನಂತರ ಚೀಲನ ನೆರಳಲ್ಲಿ ಒಣಗಿಸಿ ಈ ಚೀಲಗಳಿಗೆ ಸಂಗ್ರಹಿಸಿಡೋದ್ರಿಂದನೂ ಸದಾ ಈ ಕೀಟ ದುಂಬಿ ಅದ್ರ ಹತ್ರ ಬರೋದನ್ನ ಅವಾಯ್ಡ್ ಮಾಡ್ಬೋದು. ಸೊ ಬಟ್ ನೆನಪಿರ್ಲಿ, ದಯವಿಟ್ಟು ಈ ಕ್ರಮಗಳನ್ನೆಲ್ಲ ನಿಮ್ಗೆ ಸಪ್ರೇಟ್ ಸ್ಟೋರೇಜ್ ರೂಮ್ ಇದೆ ಅನ್ನೋದ್ರೆ ಮಾತ್ರ ಅಲ್ಲಿ ಇಡಿ, ಇಲ್ಲ ಮನೆಗಳಲ್ಲಿ ಹಾಲ್ಗಳಲ್ಲಿ ಇಡೋದು. ಯೂಶಲಿ ನಾನು ನೋಡಿರ್ತೀವಿ ಹಳ್ಳಿಗಳಲ್ಲಿ ಯೂಶಲಿ ಓಡಾಡೋ ಇದ್ರ ಕಡೆ ಅಲ್ಲೇ ಎಲ್ಲ ಮೂಟೆಗಳನ್ನೆಲ್ಲ ಜೋಡಿಸಿಟ್ಟಿರ್ತೀರ, ಅಂತ ಜಾಗದಲ್ಲಿ ಈ ಉಪಚಾರಗಳು ಬೇಡ. ಸೊ ಬೆಸ್ಟ್ ಟ್ರೀಟ್ಮೆಂಟ್ ನೀವು ಸಪ್ರೇಟ್ ಸ್ಟೋರ್ ರೂಮ್ ಸಪ್ರೇಟ್ ಇದೆ ಅಲ್ಲಿ ಇಡ್ತೀನಿ ಅನ್ನೋದಾದ್ರೆ ಇವನ್ನ ಮಾಡ್ಕೋಬಹುದು ನೀವು. ಸೊ ನೆಲಗಡಲೆ ಅವನು, ಸೊ ಡೆಲ್ಟಾ ಮೆಥ್ರಿನ್. ಸೊ ಇಲ್ಲ ನಾನು ಮಾಡಿಲ್ಲ ಬೇರೆ ಕಡೆ ಎಲ್ಲಾದ್ರೂ ಒಣಗಿಸಿ ಮತ್ತೆ ಇದ್ ಮಾಡ್ತೀನಿ ಅನ್ನೋದಾದ್ರೆ ಸೊ ಪಾಯಿಂಟ್ ಫೋರ್ ಡೆಲ್ಟಾ ಮೆಥ್ರಿನ್ ಅಥವಾ ಥಯೋಡಿಕಾರ್ಬ್ ಅಂತ ಇನ್ನೊಂದು ಕೆಮಿಕಲ್ ಸಿಗುತ್ತೆ. ಸೊ ಸ್ಪೈನೋಸೈಡ್ ಇದು ಯಾವುದೇ ಆಗ್ಲಿ ಹತ್ತು ಕೆ ಜಿ ಬಿತ್ತನೆ ಬೀಜಕ್ಕೆ ಸೊ ನೂರೈವತ್ತು ಮಿಲಿ ಏನಿಲ್ಲ, ಬೇ ಮೇಲೆ ಒಂದು ಲೇಪನ ತರ ಆಗುತ್ತೆ ಅಷ್ಟೆ. ಸೊ ಚೀಲಗಳಿಗೆ ಮಾಡಲ್ಲ ಅನ್ನೋದಾದ್ರೆ ಈ ಮೆಥಡ್ ಸದಾ ಬೀಜಗಳಿಗೆ ಬಿತ್ತನೆ ಬೀಜಗಳ ಬೀಜೋಪಚಾರ ಮಾಡೋದು ಅಥವಾ ಲೇಪನ ಮಾಡೋ ಪ್ರಕ್ರಿಯೆಯನ್ನು ಸದಾ ಮಾಡ್ಬೋದು. ಸೊ ಇದು ಬಿತ್ತನೆ ಬೀಜಗಳನ್ನ ಬೀಜೋಪಚಾರ ಕೆಮಿಕಲ್ ಮೆಥಡ್ ಅಲ್ಲಿ ಬೀಜೋಪಚಾರ ಮಾಡುವಂತ ವಿಧಾನಗಳು. ಯಾವುದೇ ಎಣ್ಣೆ ಕಾಳುಗಳಾಗ್ಲಿ, ದ್ವಿದಳ ಧಾನ್ಯಗಳಾಗ್ಲಿ ಅಥವಾ ಏಕದಳ ಧಾನ್ಯಗಳಾಗ್ಲಿ ಈ ಮೆಥಡ್ ಅಲ್ಲಿ ನೀವು ಮಾಡ್ಬೋದು. ಆದಷ್ಟು ಕೆಮಿಕಲ್ ಮೆಥಡ್ ಮಾಡೋರು ದಯವಿಟ್ಟು ಬೇರೆ ಸ್ಟೋರೇಜ್ ರೂಮ್ ಇದ್ರೆ ಅಂತದ್ರಲ್ಲಿ ಮಾತ್ರ ಶೇಖರಣೆ ಮಾಡಿಡಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ಪಾಯ್ಸನಸ್ ಅವೆಲ್ಲ, ಡೆಲ್ಟಾಮೆಥ್ರಿ ಇದು ಸ್ಪೈನೋಸೈಡ್ ಕೆಮಿಕಲ್ ಇವೆಲ್ಲ ತುಂಬಾ ಹೈಲಿ ಪಾಯ್ಸನಸ್ ಕೆಮಿಕಲ್ಸ್. ಏನಂದ್ರೆ ಇವನ್ನ ಎಲ್ಲಿ ಬಳಸ್ತಾರೆ ಅಂದ್ರೆ ನಿಮ್ಮ ಕರ್ನಾಟಕ ಸ್ಟೇಟ್ ಸೀಡ್ ಕಾರ್ಪೊರೇಷನ್ ಆಗಿರ್ಬೋದು, ರಾಷ್ಟ್ರೀಯ ಬೀಜ ನಿಗಮ, ಅಲ್ಲಿ ದಾಸ್ತಾನುಗಳು ಖಾಲಿ ಆಗ್ಲಿಲ್ಲ ಅಂದ್ರೆ ವರ್ಷಾನ್ಗಟ್ಲೆ ಇಡ್ಬೇಕಾಗುತ್ತೆ. ಆ ಟೈಮಲ್ಲಿ ನಾವು ಆವಾಗ ಆ ಇದ್ರಲ್ಲಿ ಈ ಮೆಥಡ್ ಅಲ್ಲಿ ಮಾಡ್ಕೋತೀವಿ, ಡೆಲ್ಟಾ ಮೆಥಡ್, ಥಯೋಡಿಕಾರ್ಬೋ, ಸ್ಪೈನೋಸೈಡ್ ಆ ಮೆಥಡ್ ಅಲ್ಲಿ. ಆದಷ್ಟು ಮನೇಲಿ ಮಾಡ್ಕೊಳ್ಳೋಂಥವ್ರು ಏನಿಲ್ಲ, ಸ್ವಲ್ಪ ಶ್ರಮ ಆಗುತ್ತೆ ಅಷ್ಟೇ. ಬೀಜಾಮೃತ ಅದು ಕೂಡ ಒಂದು ಒಳ್ಳೆ ಮೆಥಡ್. ಸೊ ಬೀಜಾಮೃತ ಉಪಯೋಗಿಸಿ ಮಾಡ್ಕೋಬಹುದು.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ.
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಬುಧವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.